ಆ ಓಂ ಶ್ರೀ ಸದ್ಗುರು ದೇವನೇ ನಮಃ. ಇಂದು ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಗುಡಿಯಾಳ ಗ್ರಾಮದಲ್ಲಿ ಶಿವಶರಣ ಹಡಪದ ಅಪ್ಪಣ್ಣನವರ ಜಯಂತಿ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮಕ್ಕೆ ಪರಮ ಪೂಜ್ಯರಾದಂಥ ವೇದಮೂರ್ತಿಗಳಾಗಿರುವಂಥ ಚೇತನ ಮುತ್ಯರವರಿಗೆ ನನ್ನ ವೈಯಕ್ತಿಕವಾಗಿ ನಮ್ಮ ಶಾಲೆಯ ಪರವಾಗಿ ತಮ್ಮೆಲ್ಲರ ಚಪ್ಪಾಳೆ ಮೂಲಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ಇಂದು ನಮ್ಮ ಗುಡಿಯಾಳ ಗ್ರಾಮದಲ್ಲಿ ನಮ್ಮ ಹಡಪದ ಅಪ್ಪಣ್ಣರ ಸಮಾಜದ ಒಂದು ಯುವ ನಾಯಕರಾಗಿರುವಂತಹ ಬಸವರಾಜ್ ಪರಮಣ್ಣ ಹಡಪದ್ ಹಾಗೂ ಪ್ರವೀಣ್ ಪ್ರವೀಣ್ ಹಡಪದ್ರವರಿಗೂ ಹಾಗೂ ಅನಿಲ್ ಅನಿಲ್ ರವರಿಗೂ ನಾವು ಎಲ್ಲರ ಚಪ್ಪಾಳೆ ಮೂಲಕ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಅದೇ ರೀತಿಯಾಗಿ ನನ್ನ ಸಹೋದರಿಯಾಗಿರುವಂತಹ ಶ್ರೀಮತಿ ಯಲ್ಲಮ್ಮ ಉತಾಳಿ ಅವರಿಗೂ ಸಹ ನಾನು ಪ್ರೀತಿಯ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿ ಆಯೋಜಕರೇ, ಇಲ್ಲಿ ಬಂದಿರುವಂಥ ಎಲ್ಲ ಮುದ್ದು ಮಕ್ಕಳಿಗೂ ಶಿವಶರಣ ಹಡಪದ ಅಪ್ಪಣ್ಣನವರ ಜಯಂತಿಯ ಶುಭಾಶಯಗಳನ್ನು ಕೋರುವುದರ ಮೂಲಕವಾಗಿ ನಿಮಗೂ ಸಹ ನಾನು ಪ್ರೀತಿಯ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ನೋಡಿ ಮುದ್ದು ಮಕ್ಕಳೇ, ಇವತ್ತು ನಾವು ನೀವೆಲ್ಲ ಸೇರಿ ಈ ಶಿವಶರಣ ಹಡಪದ ಅಪ್ಪಣ್ಣವರ ಜಯಂತಿಯನ್ನು ಮಾಡಲಿಕ್ಕೆ ಕೂಡಿದ್ದೇವೆ. ಹೌದಾ? ಯಾರಪ್ಪ ಇವರು ಹಡಪದ ಅಪ್ಪಣ್ಣವರು ಅಂದ್ರೆ ಯಾರು? ಆಯ್ತಾ? ಹಡಪದ ಅಪ್ಪಣ್ಣನವರು ಯಾರಪ್ಪ ಅಂತಂದ್ರೆ ಅವರು ಹನ್ನೆರಡನೇ ಶತಮಾನದ ಮಹಾನ್ ಶರಣರು. ಬಸವಣ್ಣನವರ ಏನಪ್ಪಾ ಅಂದ್ರೆ ಬಸವಣ್ಣವರು ಎರಡು ದೇಹ ಒಂದು ಆತ್ಮ ಹಂಗ ಇದ್ದಂತ ಆತ್ಮೀಯ ಗೆಳೆಯರು ಯಾರಪ್ಪ ಅಂತಂದ್ರೆ ಬಸವಣ್ಣವರ ಆತ್ಮೀಯ ಗೆಳೆಯರು ಯಾರಪ್ಪ ಅಂದ್ರೆ ಈ ಹಡಪದ ಅಪ್ಪಣ್ಣವರು. ಇದು ಇವರು ವೃತ್ತಿಯಲ್ಲಿ ಏನ್ ಮಾಡ್ತಾ ಇದ್ರ? ಕಟಿಂಗ್ ಕೆಲಸ ಮಾಡ್ತಿದ್ರು, ಅಂದ್ರೆ ಕೂದಲ ಕತ್ತರಿಸುವಂತ ಕೆಲಸವನ್ನ ಮಾಡ್ತಾ ಇದ್ರು. ಈಗ ಕೆಲವೊಂದು ಜನ ಏನ್ ಮಾಡ್ತಾರಪ್ಪ ಅಂದ್ರೆ ಆ ಆವಾಗಿನ ಕಾಲದಲ್ಲಿ ಅವ್ರನ್ನ ಮುಟ್ಟಿಸ್ಕೋತಿದ್ದಿಲ್ಲ, ಈತ ಅವ್ರ ಕಂಡ್ರೆ ದೂರ ಸರಿ ಅಂತಿದ್ರು. ಆದ್ರೆ ಕಟಿಂಗ್ ಮಾಡಿಸ್ಕೊಂಡು ಹೋದಾಗ ಅವ್ರು ಅವ್ರ ಕೈಯಾರೆ ಮುಟ್ತಿದ್ರು, ಅವ್ರ ಕೈಯಾಗಿರುವಂತ ಕತ್ರಿ, ಆಮೇಲೆ ಹನಿಗಿ, ಆಮೇಲೆ ಕನ್ನಡಿ ಇವನ್ ತಗೊಂಡು ಎಲ್ಲ ಏ ಮೇಕಪ್ ಮಾಡ್ಕೊಂಡು ಹಂಗೆ ಕಟ್ ಮಾಡಿ, ಹಿಂಗೆ ಕಟ್ ಮಾಡಿ, ಅಲ್ಲಿ ಕಟ್ ಮಾಡಿ, ಇಲ್ಲಿ ಕಟ್ ಮಾಡಿ ಅಂತ ಅನ್ಸ್ಕೊತಿದ್ರು. ಆಮ್ಯಾಗ ಏ ಮೈಲಿಗೆ ಆತ್ ಮೈಲಿಗೆ ಆತ್ ಅಂತ ಹೇಳಿ ಅನ್ನುವಂಥ ಒಂದು ವಿಚಾರಗಳು ಮೊದಲೇಕಿನ ಕಾಲದ ಜನರಲ್ಲಿ ಇದ್ವು. ಆದರೆ ಅದನ್ನೆಲ್ಲ ಹೋಗಲಾಡಿಸಲು ಯಾರಪ್ಪ ಅಂದ್ರೆ ನಮ್ಮ ಸಾಂಸ್ಕೃತಿಕ ನಾಯಕರಾಗಿರುವಂತಹ ವಿಶ್ವಗುರು ಜಗಜ್ಯೋತಿ ಆಗಿರುವಂತಹ ಬಸವಣ್ಣನವರು ಏನ್ ಮಾಡಿದ್ರು, ವಚನಕಾರರ ಒಂದು ಏನಪ್ಪಾ ಅಂದ್ರೆ ಗುಂಪು ಕಟ್ಟಿಕೊಂಡು ಏನಪ್ಪಾ ಅಂದ್ರೆ ಅವರಿಗೆ ಅನುದಿನ ಅವರಲ್ಲಿರುವಂಥ ವಿಚಾರಗಳನ್ನ ಜಗತ್ತಿಗೆ ತೋರಿಸುವಂಥ ಪ್ರಾಮಾಣಿಕ ಒಂದು ಕೆಲಸವನ್ನ ಬಸವಣ್ಣವರು ಮಾಡಿದರು. ಅದರಲ್ಲಿ ಅವರ ಒಂದು ಅನುಭವ ಸಂಬಂಧ, ಬಸವಣ್ಣನವರ ಮತ್ತು ಹಡಪದ ಅಪ್ಪಣ್ಣವರ ಅನುಭವ ಸಂಬಂಧ ಹೆಂಗಪ್ಪ ಅಂತಂದ್ರೆ ಅನೇಕ ಸಾ ಎಷ್ಟೋ ಜನ ನೂರಾರು ಜನ ವಚನಕಾರರಿದ್ರು. ಅಷ್ಟು ಮಂದಿ ಒಳಗ ಯಾವಾಗ್ಲೂ ಅವರ ಜೊತೆ ಜೊತೆಗೆ ಇದ್ದಂಥವ್ರು ಯಾರಪ್ಪ ಅಂದ್ರೆ ಒಬ್ಬ ವ್ಯಕ್ತಿ ಹಡಪದ ಅಪ್ಪಣ್ಣ. ಅವರು ಮತ್ತೇನಪ್ಪಾ ಅಂದ್ರೆ ಒಂದು ಅನುಭವ ಮಂಟಪ ಅಂತಿತ್ತು. ಅನುಭವ ಮಂಟಪ ಅಂತಂದ್ರ ಬಸವಣ್ಣನವರು ಮತ್ತ ಅಲ್ಲಮ ಪ್ರಭುಗಳು, ಅಕ್ಕ ಮಹಾದೇವಿಯವರು, ಮಡಿವಾಳ ಮಾಚಯ್ಯನವರು, ಅಂಬಿಗರ ಚೌಡಯ್ಯನವರು, ನೋಡ್ರಿ ಎಲ್ಲಾ ಸಮಾಜದವರು ಅವರೆಲ್ಲರೂ ಕೂಡಿ ಅನುಭವ ಮಂಟಪ ಅಂತೇಳಿ ಒಂದ ಮನಿ ಅಂತ ಇದ್ದುಕೊಂಡು ಅದರೊಳಗ ಅಧ್ಯಕ್ಷ ಸ್ಥಾನದಲ್ಲಿ ಯಾರು ಕೂತಿದ್ರಪ್ಪ ಅಂತಂದ್ರೆ ಬಸವಣ್ಣವ್ರು ಕೂಡ್ಲಿಲ್ಲ, ಅಲ್ಲಮ ಪ್ರಭುದೇವರನ್ನು ಕೂಡಿಸಿದ್ರು. ಯಾಕಂದ್ರೆ ಅವರು ಹಿರಿಯರು. ನೋಡ್ರಿ, ಇವತ್ತ ಇನ್ನ ಮೀಸಿ ಮೂಡ್ತಿರುದಿಲ್ಲ, ಆಗ್ಲೇ ನಾನು ನಾಯಕ ನಾಯಕ ಅಂತ ಬರುವಂತ, ನಾ ಗೌಡ, ನಾ ನಾಯಕ, ನಾ ಅದು ಇದು ಅಂತೇಳಿ ಬಂದು ದಬ್ಬಾಳಿಕೆ ಮಾಡುವಂಥದ್ದನ್ನ ನಾವು ನೋಡ್ತೀವಿ. ಆದ್ರೆ ಅವರು ವಯಸ್ಸಿಗೆ ಗೌರವವನ್ನು ಕೊಟ್ಟು, ಅವರ ತಿಳುವಳಿಕೆಗೆ ಗೌರವವನ್ನು ಕೊಟ್ಟು ಆ ಅಲ್ಲಮ ಪ್ರಭುದೇವರನ್ನ ಅಧ್ಯಕ್ಷ ಸ್ಥಾನದಲ್ಲಿ ಇಟ್ಟಂತ ಒಂದು ಏನಪ್ಪಾ ಅಂತಂದ್ರೆ ಮಾದರಿ ಇವತ್ತು ನಮ್ಮ ನಿಮಗೆಲ್ಲರಿಗೂ ಒಂದು ದಾರಿದೀಪ. ಮತ್ತ ಆಮೇಲೆ ಎಲ್ಲರದು ಊಟ ಆದ್ಮೇಲೆ ಎಲ್ಲರದು ಊಟ ಆದ್ಮೇಲೆ ಹಡಪದ ಅಪ್ಪಣ್ಣವ್ರು ಏನ್ ಮಾಡ್ತಾ ಇದ್ರಪ್ಪ ಅಂತಂದ್ರೆ ಎಲಿ ಅಡಿಕೆ ಸುಣ್ಣ ಹಚ್ಚಿ ಎಲ್ಲರಿಗೂ ಕೊಡುವಂತ ಕಾಯಕವನ್ನು ಹಡಪದ ಅಪ್ಪಣ್ಣವರೇ ಮಾಡ್ತಿದ್ರು. ಮತ್ತ ಈಗ ನೋಡ್ರಿ, ನಾವ್ ಯಾರ ಒಂದ್ ಸ್ವಲ್ಪ ಈಗ ನಿಮ್ಗೆ ಇವತ್ತು ಸಿಹಿಯನ್ನ ನಮ್ಮ ಆ, ಬಸವರಾಜ್ ಅವರು ಎಲ್ಲರ ಮಕ್ಕಳಿಗೂ ಸಿಹಿ ಕೊಡ್ರಿ ಅಂತ ಸಿಹಿ ತಂದಾರ. ಈಗ ಆ ಸಿಹಿನ ತಿಂದ ನಿನಗೆ ಕೊಡಾಕ್ ಬಂದ್ರ ನೀ ತಗೋತೇನು? ಏನಂತಿ? ಸರ ಬ್ಯಾರೇದ್ ಕೊಡ್ರಿ, ಎಂಜಲಾಗ್ಯದ ಅಂತೀರ? ಸುಮ್ ಇಸ್ಕೊಂಡ್ ತಿಂತೀರಿ? ನಾ ತಿಂದ್ ಕೊಟ್ರೆ ತಿಂತೀರಿ? ಇಲ್ಲ. ಯಾಕ? ಎಂಜಲಾಗ್ಯದ್ರಿ ಸರ್ ಅಂತೀರಿ. ಆದ್ರ ನೀವು ನಂಬ್ತಿರೋ ಬಿಡ್ತಿರೋ, ಬಸವಣ್ಣನವ್ರಿಗೆ, ವಿಶೇಷವಾಗಿ ಬಸವಣ್ಣನವ್ರ ಬಾಯಾಗ ಎಲಡಿಕೆ ಆಗೋಕ್ಕಿಂತ ಮೊದಲ, ನೀವು ನಂಬ್ತಿರಲ್ಲ ಗೊತ್ತಿಲ್ಲ, ಹಡಪದ ಅಪ್ಪಣ್ಣವರು ಆ ಎಲಿ ಅಡಿಕೆ ಸುಣ್ಣ ಹಾಕು ತಮ್ಮ ಬಾಯಾಗ ಜಿಗದ ನೋಡ್ರಿ ಹಿಂಗ್ ತಿಂದು ಏನ್ ಮಾಡ್ತಾ ಇದ್ರಪ್ಪ ಅಂದ್ರೆ ಅದನ್ನ ತೆಗೆದು ಬಸವಣ್ಣವ್ರ ಬಾಯಾಗ ಕೊಡ್ತಿದ್ರು, ಬಸವಣ್ಣವ್ರು ಅದನ್ನ ತಿಂತಿದ್ರು. ವಿಚಾರ ಮಾಡಿ. ಇದು ಎಷ್ಟೋ ಜನರಿಗೆ ಗೊತ್ತೈತೋ ಇಲ್ಲ. ಯಾಕಂದ್ರ ಏನಿನ ಆ ಬಸವಣ್ಣ ಆ ಹಡಪದಪ್ಪನ ಬಾಯಾಗಿನ್ ತಿಂದಿದ್ದನ್ನ ಅದನ್ನ ಎಂಜಲ ತಾ ತಿಂತಾನಪ್ಪ ಅಂತಂದ್ರೆ ಛೇ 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 ಅಂತ ಎಷ್ಟೋ ಜನ ಆಡ್ಕೋತಿದ್ರು. ಆದ್ರ ಅವರಿಬ್ಬರಲ್ಲಿ ಸ್ನೇಹ ಸಂಬಂಧ ಹೆಂಗಿತ್ತುಪ್ಪ ಅಂತಂದ್ರ ಎಲ್ಲಿ ಹೆಚ್ಚಿಗೆ ಸುಣ್ಣ ಹಾಕಿದ್ರ ಬಸವಣ್ಣನ ನ್ಯಾಲಿಗೆ ಸುಡ್ತದೋ, ಈ ಸುಣ್ಣ ತಿಂದ್ರೆ ಏನಾಗ್ತದೆ, ನ್ಯಾಲಿ ಸುಡ್ತದಿಲ್ಲ. ಅದಕ್ಕೆ ಹೆಚ್ಚಿಗೆ ಸುಣ್ಣ ಹಾಕಿಕ್ಕಿದ್ರ ಎಲ್ಲಿ ನಮ್ಮ ಬಸವಣ್ಣ ನ್ಯಾಲಿ ಸುಡ್ತತೇನೋ ಅಂತ ಹೇಳಿ ಅವರು ತಾವು ತಿಂದು ಅದು ಸುಣ್ಣ ಬರಬರಿ ಇದ್ರೆ ಮಾತ್ರ ಅವ್ರಿಗೆ ಕೊಡ್ತಾ ಇದ್ರು. ಅಕಸ್ಮಾತ್ ಅದು ನ್ಯಾಲಿಗೆ ಸುಡ್ತಾ ಇತ್ತಂದ್ರ ಅವ್ರು ಅದನ್ನ ಅವ್ರಿಗೆ ಕೊಡ್ತಿದ್ದಿಲ್ಲ. ಮತ್ತ ಇನ್ನೊಂದು, ಅವಾಗಿನ ಕಾಲದೊಳಗನ ಬಸವಣ್ಣವರು ತಾವು ಏನೇ ಮಾಡ್ಬೇಕಾದ್ರೂ ಮೊದಲು ಹೇಳೋದ ಶಿವಶರಣ ಹಡಪದ ಅಪ್ಪಣ್ಣವ್ರಿಗೆ ಹೇಳ್ತಿದ್ರು. ತಾ ಇವತ್ತು ಹಿಂಗ್ ಮಾಡ್ಬೇಕಾಗೈತೆ ನೋಡು, ಇದು ಮಾಡ್ಬೇಕು, ಇದು ಮಾಡ್ಬೇಕಂತ ಮಾಡೇನಿ, ಹಿಂಗ್ ಮಾಡ್ಬಾರ್ದಂತ ಮಾಡೇನಿ, ಹೆಂಗ್ ಮಾಡೋದು ಅಂತ ಕೇಳಿದ್ರೆ ಅವ್ರು ಅದನ್ನ ಹೇಳ್ತಾರೆ. ಅದಕ್ಕ ಇವತ್ತ ನಮ್ಮ ದೇಹದೊಳಗ ಎಲ್ಲಾ ಅಂಗಾಂಗಗಳಿಗೂ ಜೀವ ಅದಾವ. ಆದ್ರ ಈ ಕೂದಲಕ್ಕ ಈ ಉಗುರಿಗೆ ಏನಿಲ್ಲ, ಜೀವ ಐತೇನ? ಇಲ್ಲ. ಅಂದ್ರ ಇದ್ರ ಒಳಗ ನಮ್ಮ ದೇಹದಿಂದ ಬೇಡವಾದ ಜೀವಕೋಶಗಳು ಇದರ ಕೂದಲಿನ ಮೂಲಕವಾಗಿ ಹೊರಗ ಹೋಗ್ತಾವ, ಉಗುರಿನ ಮೂಲಕವಾಗಿ ಹೊರಗ ಹೋಗ್ತಾವ. ಅಂದ್ರ ಒಬ್ಬ ಮನುಷ್ಯನಲ್ಲಿ ಬೇಡವಾದ ವಸ್ತುಗಳನ್ನ ಏನಪ್ಪಾ ತೆಗೆಯುವಂಥದ್ ಕೆಲಸ ಯಾರು ಮಾಡ್ತಾರ? ಹಡಪದ ಅಪ್ಪಣ್ಣವರು ಮಾಡ್ತಾ ಇದ್ರು. ಮತ್ತೆ ನಿಮಗ್ ಗೊತ್ತೈತಿಲ್ಲೋ, ಈಗ ಕಟಿಂಗ್ ಮಾಡ್ಸೋದಂತಂದ್ರೆ ಇವಾಗಿನ ಕಾಲದಾಗ ಏನ್ ಮಾಡ್ತಾರ, ಬರೀ ಕೂದಲ ಅಷ್ಟೇ ಕಟ್ ಮಾಡ್ತಾರ. ಆದ್ರ ಅವಾಗ ಏನ್ ಮಾಡ್ತಾರ, ಉಗುರನ್ನು ಕಟ್ ಮಾಡ್ತಾರ. ಅವಾಗಿನ ಕಾಲದೊಳಗ ಉಗುರನ್ನು ಸಹ ಕಟ್ ಮಾಡ್ತಾ ಇದ್ರು. ಮತ್ತ ಮೈಗೆಲ್ಲ ಮಸಾಜ್ ಮಾಡ್ತಿದ್ರು. ಈಗೂ ಸಹ ತಕ್ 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 ಅಂತ ಗುದ್ದು ಎಲ್ಲ ಬೈ ಬೆನ್ನು ಸೊಂಟ ಎಲ್ಲ ಸೈಡ್ ಮಾಡ್ತಿದ್ರು. ಇವು ಗೋಣು ಎಲ್ಲ ಹಿಂಗ್ ಮಾಡಿ ಹಿಂಗ್ ಮಾಡಿ ಏನ್ ಮಾಡ್ತಿದ್ರು, ಎಲ್ಲ ಗೋಣುಗಳನ್ನ ಸರಿ ಮಾಡ್ತಿದ್ರು. ಅಂದ್ರ ಒಬ್ಬ ಮನುಷ್ಯನನ್ನ ರಿಪೇರಿ ಮಾಡುವಂತ ಕೆಲಸ ಯಾರಪ್ಪ ಅಂತಂದ್ರ ನಮ್ಮ ಹಡಪದ ಸಮಾಜದವ್ರು ಈಗೂ ಸಹ ಮಾಡ್ತಾ ಇದ್ದಾರೆ. ಬಾಳ ಯುವಕರಿಗೆ ಗೊತ್ತೈತಿಲ್ಲ, ಆದ್ರೆ ನಾನು ಕಟಿಂಗ್ ಮಾಡ್ಕೋಕ್ ಹೋದಾಗ ಯಾರು ಹಿರಿಯರಿದ್ರಂದ್ರ ಅವ್ರೆಲ್ಲ ತಲೆಗೆ ಮಸ ಟಕ್ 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 ಅವ್ರ ಎಷ್ಟ್ ಚಂದ ಅವಾಜ್ ಮಾಡ್ತಾರೆ, ಟಕ್ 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 ಅಂತ ಅವಾಜ್ ಮಾಡಿ ತಲೆ ಒಳಗಿರುವಂತ ಎಲ್ಲಾ ತಲೆ ಹಗುರಾಗಿ ಬಿಡ್ಬೇಕು. ಅಟ್ ಚಂದ ಮಾಡುವಂತ ಆ ಕಾಯಕವನ್ನು ಬೆಳೆಸಿದವರು ಯಾರಪ್ಪ ಅಂದ್ರ ಹಡಪದ ಅಪ್ಪಣ್ಣನವರು. ಇವತ್ತು ನಾವೇನಾದ್ರೂ ನಮ್ಮ ಹಡಪದ ಸಮಾಜಕ್ಕ ಏನಾದ್ರೂ ಇವತ್ತು ನಾವು ಸ್ಥಾನ ಮಾನ ಗೌರವ ಸಿಗ್ಲಿಕ್ಕೆ ಯಾರ ಕಾರಣೀಭೂತರಂತಂದ್ರ ನಮ್ಮ ಹಡಪದ ಅಪ್ಪಣ್ಣವ್ರಂತಂದ್ರ ತಪ್ಪಾಗ್ಲಿಕ್ಕಿಲ್ಲ. ಅಂದ್ರ ಅವರು ಅವಾಗಿನ ಕಾಲದಾಗನ ಏನ್ ಮಾಡಿದ್ರು, ಒಳ್ಳೆಯವ್ರ ಜೊತೆ ಸೇರಿದ್ರು. ಇದೆಲ್ಲ ನಾವು ನೆನ್ಪಿಟ್ಕೋಬೇಕು. ಒಳ್ಳೆಯವ್ರ ಜೊತೆ ಸೇರಿದ್ದಕ್ಕೆ ಒಳ್ಳೆಯವ್ರಾದ್ರು. ಇಲ್ಲಂದ್ರ ಎಷ್ಟೋ ಜನ ಕಟಿಂಗ್ ಮಾಡೋರು ರಗಡ್ ಬಂದಿದ್ರು, ಆ ಅವ್ರು ಯಾರ್ದು ಹೆಸರಿಲ್ಲಲ್ಲ, ಇವ್ರದ ಹೆಸರು ಯಾಕೆ ಬರ್ತಾ ಇದೆಯಪ್ಪ ಅಂದ್ರ ಅವರು ಬಸವಣ್ಣವ್ರ ಜೊತೆ ಕೂಡ್ಕೊಂಡ್ರು, ಅಲ್ಲಮ ಪ್ರಭುದೇವ್ರ ಜೊತೆ ಕೂಡ್ಕೊಂಡ್ರು, ಅಂಥವ್ರ ಜೊತೆ ಕೂಡಿ ಆಗಿದ್ದಕ್ಕೆ ಇವತ್ತು ಅವ್ರ ಹೆಸರು ಅಜರಾಮರವಾಗಿ ಉಳಿತು. ಇವತ್ತು ಇಡೀ ನಮ್ಮ ಹಡಪದ ಸಮಾಜದ ಎಲ್ಲ ನಮ್ಮ ಬಂಧು ಬಳಗದವರಿಗೂ ಅವ್ರಿಗೆ ಒಂದು ಸ್ಥಾನ ಮಾನ ಸಿಗುವಂಗ ಅವ್ರು ಅವತ್ತು ದುಡ್ದಿದ್ದು ಇವತ್ತ ಸಾರ್ಥಕ ಆಯ್ತು. ಅದೇ ರೀತಿ ನಮ್ಮ ಅಂಬೇಡ್ಕರ್ ಅವರು ಪಿತಾ ಅವರು ಸಹ ಅವತ್ತ ಏನು ಆ, ಸಂವಿಧಾನದೊಳಗ ಉಲ್ಲೇಖ ಮಾಡಿ ಎಲ್ಲರಿಗೂ ಸಮಾನತೆಯನ್ನು ಕೊಡಬೇಕಂತೇಳಿ ಅವ್ರು ಏನು ಹೋರಾಟ ಮಾಡಿದ್ರು, ಅದು ಅವತ್ತು ಹೋರಾಟ ಮಾಡಿದ್ದಕ್ಕೆ ಇವತ್ತು ನಮಗೆ ನಿಮ್ಗೆಲ್ಲರಿಗೂ ಏನಪ್ಪಾ ಅಂತಂದ್ರೆ ಅದ್ರ ಪ್ರತಿಫಲ ಸಿಗ್ತಾ ಇದೆ. ಅದಕ್ಕೆ ನಿಮಗೂ ನಾ ಹೇಳೋದಿಷ್ಟೇ, ಬರೇ ಕಾಯಕ ಮಾಡ್ಕೊಂತ ಕೆಲಸ ಮಾಡ್ಕೊಂತ ಕುಂದ್ರದು ಅಷ್ಟೇ ಜೀವನ ಅಲ್ಲ, ಉಪಾಧಿಪಿ ಮಾತಾಡ್ಕೊಂತ ಫೋನ್ ನೋಡ್ಕೊಂತ ಅಡ್ಡಾಡೋದು ಜೀವನ ಅಲ್ಲ. ನಾವು ಒಳ್ಳೆಯವರ ಸಂಘ ಮಾಡಬೇಕು ಅಂದ್ರ ನಮ್ದು ಹೆಸರು ಉಳಿತದ. ಕೆಟ್ಟವ್ರ ಸಂಘ ಮಾಡಿದ್ರ ನಮ್ಮ ಹೆಸರು ಉಳಿಯೋದಿಲ್ಲ. ಮತ್ತು ಈ ಮೂಲಕ ನಾನು ನಮ್ಮ ಹಡಪದ ಅಪ್ಪಣ್ಣವರ ಸಮಾಜದವರಲ್ಲಿ ಒಂದು ವಿನಂತಿಸಿಕೊಳ್ತೇನೆ. ಏನಪ್ಪಾ ಅಂತಂದ್ರೆ, ನೀವು ಹಿಡಿದಂಥ ಕನ್ನಡಿ, ನೀವು ಹಿಡಿದಂಥ ಹಣಿಗಿ, ನೀವು ಹಿಡಿದಂಥ ಒಂದು ಕತ್ರಿ ಮೂಲಕನ ನಮ್ಮ ಮನುಷ್ಯನಲ್ಲಿ ಬೇಡವಾದನ್ನು ತೆಗೆದು ನಮ್ಗೆ ಒಳ್ಳೆ ರೂಪ ಕೊಡ್ತೈತಿ. ಈಗ ನೋಡ್ರಿ, ನಮ್ಮ ಮುತ್ಯಾರ ಕೂದಲ ಬಿಟ್ಟಾರ, ದಾಡಿ ಬಿಟ್ಟಾರ, ಹೌದಾ? ಅವ್ರು ಏನೋ ಒಂದು ಬೇಡ್ಕೊಂಡ್ ಬಿಟ್ಟಿರ್ತಾರ. ಆಮ್ಯಾಗ ಅದ ಸಿದ್ಧಿ ಆದ್ಮ್ಯಾಗ ಅವ್ರಿಗೆ ಚಂದಾಗಿ ರೂಪ ಕೊಡೋರು ಯಾರಪ್ಪ ಅಂದ್ರೆ ನಮ್ಮ ಹಡಪದ ಅಪ್ಪಣ್ಣ ಸಮಾಜದವರು. ಅದಕ್ಕೆ ಇನ್ನೊಂದು ನಾನು ನಿಮ್ಮಲ್ಲಿ ವಿನಂತಿಸಿಕೊಳ್ಳೋದೇನಪ್ಪ ಅಂತಂದ್ರೆ, ದಯವಿಟ್ಟು ಹೆಬ್ಬುಲಿ ಕಟಿಂಗು, ಆ ಕಟಿಂಗು, ಈ ಕಟಿಂಗು, ಫ್ಯಾಷನ್ನು ಹುಡುಗರಿಗೆ ಅಂಥದನ್ನ ದಯವಿಟ್ಟು ಬೆಳೆಸಬೇಡ. ಎಷ್ಟು ತಲೆ ಒಳಗ, ತಲೆ ಮ್ಯಾಗ ಅಂದ್ರೆ ತಲೆ ಮ್ಯಾಗ ಕೂದಲು ಕಡಿಮೆ ಇರ್ತದ, ಅಷ್ಟು ತಲೆ ಹಗುರಿರ್ತದ, ಅಟ್ಟು ವಿದ್ಯಾ ಒಳಗೆ ಹೋತದ. ಈ ಸದ್ದ ಚೂಜಿ ಮಾಡಂದ್ರೆ ಡೈರೆಕ್ಟ್ ಇದ್ರ ಮ್ಯಾಗ ಚೂಜಿ ಮಾಡ್ಬಿಡ್ತಾರನ? ಏಯ್ ಸರ್ಸ್ ಅಂತ ಹಿಂಗೆ ಗುಂಡಿ ತೊಳೆದ್ ಕ್ಯಾಸ ಹಿಂಗೆ ಸರ್ಸ್ ಅಂತ ಸರ್ಸ್ ಕ್ಯಾಸ ನೀನು ಚೂಜಿ ಮಾಡಿದ್ರಿಲ್ಲ ಮಾಡಿದ್ರಿಲ್ಲ ಹೆಂಗೆ ಮಾಡಿದ್ರೆ ಹಿಂಗೆ ತರ್ಸ್ ಕ್ಯಾಸ ಇಲ್ಲಿ ಚೂಜಿ ಮಾಡ್ದ. ಹಂಗ ಈ ಕೂದಲ, ಇದು ಬೇಡವಾದಗಳು ಕೂದಲುಗಳು, ಇವುಗಳನ್ನೇನಪ್ಪ ಅಂದ್ರೆ ಇಟ್ಕೊಂಡು ನೀವು ಫ್ಯಾಷನ್ ಮಾಡ್ಕೊಂತ ಹೆಬ್ಬುಲಿ, ಆ ಇಲಿ, ಈ ಹುಲಿ, ರಾಜಾ ಹುಲಿ ಅನ್ಕೊಂತ ಅಡ್ಡಾಡಿದ್ರಂತಂದ್ರೆ ನೀವು ನಾಳೆ ಇಲಿಯಾಗಿ ಯಾ ಗುದ್ದ್ಯಾ ಕುಂದ್ರಲಿ, ಯಾ ಗುದ್ದ್ಯಾ ಕುಂದ್ರಲಿ ಅಂಥೇಳಿ ಉಡಾಳ್ ಹುಡುಗರಾಗಿ ಪರಿವರ್ತನೆ ಆಗುವುದರಲ್ಲಿ ಮತ್ತೊಂದು ಮಾತಿಲ್ಲ. ಯಾರ ಚಂದಗೆ ಜಿನ್ನಗ ಕಟಿಂಗ್ ಮಾಡ್ಕೊಂಡು ಯಾರು ಓದ್ತಾರ ಬರೀತಾರ ಅವ್ರ ಮುಂದೆ ಶಾಣೆ ಆಗ್ತಾರ. ಮೊದಲೇಕ ಗುರುಕುಲ ಪದ್ಧತಿ ಒಳಗೆ ಏನಿತ್ತಪ್ಪ ಅಂದ್ರೆ ಸಾಲಿ ಕಲಿಯುವಂಥ ಮಕ್ಕಳಿಗೆಲ್ಲ ನುಣ್ಣಗ ಜಿನ್ ಕರಾಪ್ ಅಂತಾರ, ಅದನ್ನೆಲ್ಲ ನುಣ್ಣಗ ಬೋಳ್ ತಲೆ ಬೋಳ್ಸ್ಬಿಡ್ತಿದ್ರು ಅವರು.
ಹೌದು.
ಏನಪ್ಪಾ ಅಂದ್ರೆ ಯಾವ ಅಂದ ಮಾಡ್ಬೇಕು, ಚಂದ ಮಾಡ್ಬೇಕು, ಹಂಗ ಕಾಣ್ಬೇಕು, ಹಿಂಗ್ ಕಾಣ್ಬೇಕು ಅಂತೇಳಿ ಹೊರಗಿನ ಅಂದ ಚಂದ ನೋಡ್ಕೊಲಾರ್ದ ಅವ್ರ ಆಂತರಿಕ ಚಂದವನ್ನು ನೋಡ್ತಾ ಇದ್ರು. ಅವರು ಹಾಡು, ವಚನ, ಕತೆ, ಕವನ, ನಾಟಕ ಇಂಥವುಗಳ ಮೂಲಕವಾಗಿ ಅವರು ತಮ್ಮಲ್ಲಿ ಅಂದ್ರೆ ಅಂದ ಚಂದ ಮಾಡ್ಕೋತಿದ್ರು ಅವ್ರು. ಆದ್ರೆ ಇವಾಗಿನ ಕಾಲದ ಹುಡುಗರು ಹಂಗ ಕಟಿಂಗ್ ಹೊಡೆದ್ನೆ, ಇಲ್ಲೊಂದು ಕಟ್ ಹೊಡೆದ್ನೆ, ಇಲ್ಲೊಂದು ಕಟ್ ಹೊಡೆದ್ನೆ, ಗಾಗಲ್ ಹಾಕೊಂಡೆ, ಅದನ್ನ ಹಾಕೊಂಡು, ಇದನ್ನ ಹಾಕೊಂಡೆ. ನಾವು ಅಂದ ಚಂದ ಕಾಣಕ್ ಬೇಡ ಅನ್ನಕತ್ತಿಲ್ಲ, ಆದ್ರ ನಾವು ಯಾವ ಅಂದ ಕಾಣ್ಬೇಕು, ಯಾವ ಚಂದ ಕಾಣ್ಬೇಕು, ಎದನ್ ಮಾಡಬೇಕು, ಎದನ್ ಮಾಡಬಾರ್ದು ಅನ್ನೋದು ತಿಳ್ಕೊಂಡು ನಾವು ಮಾಡಬೇಕು. ಮತ್ತ ಅದಕ್ಕ ಹಿಂಗೆಲ್ಲ ಐತಿ. ಅದಕ್ಕೆ ಮತ್ತೇನಪ್ಪಾ ಅಂದ್ರೆ ನಮ್ಮ ಸಮಾಜದವರು ಇವತ್ತು ನಮ್ಮ ಮಕ್ಕಳಿಗೆ ಏನಪ್ಪಾ ಅಂತಂದ್ರೆ ಸಿಹಿಯನ್ನು ಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಶಾಲೆ ಪರವಾಗಿ, ನಮ್ಮ ಶಿಕ್ಷಕರ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಚಪ್ಪಾಳೆ ಮೂಲಕ ಅವರನ್ನು ಸಲ್ಲಿಸ್ತೇನೆ. ಅದಕ್ಕೆ ಲಾಸ್ಟ್ ಬಸವಣ್ಣನವರು ಈ ಹಡಪದ ಅಪ್ಪಣ್ಣವ್ರ ಜೊತೆ ಏನಪ್ಪಾ ಅಂದ್ರೆ ಕಲ್ಯಾಣದಿಂದ ಎಲ್ಲಿಗೆ ಬಂದ್ರು? ಕೂಡಲ ಸಂಗಮಕ್ಕೆ ಬಂದ್ರು. ಯಾಕೆ ಕೂಡಲ ಸಂಗಮಕ್ಕೆ ಬಂದ್ರು? ಯಾರು ಹೇಳ್ತೀರಿ?
ಬಸವಣ್ಣವರು ಕೂಡಲ ಸಂಗಮಕ್ಕೆ ಯಾಕೆ ಬಂದ್ರು? ಯಾಕಂದ್ರ ಬಸವಣ್ಣನವರ ಕಲಿತ ಶಾಲೆ ಗುರು ಯಾರಪ್ಪ ಅಂದ್ರ ಸಂಗಮೇಶ್ವರರು. ಬಸವಣ್ಣವರ ಒಂದು ಗುರುವಿನ ಹೆಸರು ಏನು? ಸಂಗಮೇಶ್ವರ. ಆ ಸಂಗಮೇಶ್ವರ ಹತ್ರ ಅವ್ರೇನ್ ಮಾಡಿದ್ರಪ್ಪ ಅಂದ್ರೆ ಗುರುವಿನ ಪಾದಕ್ಕೆ ಬರ್ಬೇಕಂತೇಳಿ ಅವರಲ್ಲಿ ಬಂದು ಅವರು ಸಾಲಿ ಕಲ್ತಿದ್ದು, ಬಸವಣ್ಣವ್ರು ಕಲ್ತಿದ್ದ ಕೂಡಲ ಸಂಗಮದಾಗ ಅಲ್ಲಿ ಬಂದರು. ಅವ್ರ ಜೊತೆಗೆ ಹಡಪದ ಅಪ್ಪನವರು ಸಹ ಅವ್ರು ಹಿಂಬಾಲಿಸ್ಕೊಂತ ಬಸವಣ್ಣವ್ರ ಮುಂದ ಹಡಪದ ಅಪ್ಪನವರು ಹಿಂದಿಂದ ನೀಲಂ ತಾಯಿ. ಇವತ್ತು ತಂಗಡಿಗೆ ಒಳಗ ಅಲ್ಲಿ ಬ್ರಿಡ್ಜ್ ಕಟ್ಟಿ ನೀಲಂ ತಾಯಿ ಲಿಂಗ ಪೂಜೆ ಮಾಡ್ಕೊಳ್ಳೋದು ನೀವು ನೋಡಿರ್ಬೋದು. ಎಷ್ಟು ಜನ ನೋಡಿರಿ? Good, very good. ಅಂತ ಸ್ಥಳಗಳಿಗೆ ನಾವು ಹೋಗ್ಬೇಕು, ತಿಳ್ಕೋಬೇಕು. ತೀತಾ ಯಾರು ನಮ್ಮ ಯಾರು ನೀಲಂ ತಾಯಿ, ಬಸವಣ್ಣವರ ಹೆಂಡತಿ. ಆ ನೀಲಂ ತಾಯಿ ಲಿಂಗ ಪೂಜೆ ಮಾಡ್ಕೊಂತ ತಂಗಡಿ ಒಳಗ ಕುಂತಾರ. ಅವ್ರ ತಂಗಡಿಗೆ ಅಂತ ಊರ ಹೆಸರು ಯಾಕೆ ಬಂತು ಅಂತಂದ್ರ ಅಲ್ಲಿ ತಂಗಿ ಅಡಗಿದ ಊರು. ಅಂದ್ರ ನೀಲಂ ತಾಯಿ ಅಲ್ಲೇನು ಮಾಡಿದ್ರು? ತಮ್ಮ ಜೀವವನ್ನ ಬಿಟ್ಟರು, ತಮ್ಮ ಆತ್ಮವನ್ನ ದೇವರಿಗೆ ಅರ್ಪಿಸಿದ್ರು. ಅವಾಗ ಬಸವಣ್ಣವರು ಹಡಪದ ಅಪ್ಪಣ್ಣವರು ಮುಂದೆ ಹೋಗಿರ್ತಾರ ಎಲ್ಲಿ? ಕೂಡಲ ಸಂಗಮಕ್ಕ. ಅವಾಗ ಬಸವಣ್ಣವ್ರು ಹೇಳ್ತಾರ, ಅಪ್ಪನ ಹೋಗಿ ತಾಯಿ ಕರ್ಕೊಂಬ. ನೋಡ್ರಿ, ಹಡಪದ ಅಪ್ಪಣ್ಣವರು ಅವ್ರ ಅಪ್ಪಣ್ಣ ಅಂತ ಪ್ರೀತಿಯಿಂದ ಬಸವಣ್ಣವ್ರಿಗೆ ಅಪ್ಪಣ್ಣ ಅಂತ, ಬಸವಣ್ಣವರು ಅವ್ರಿಗೆ ಅಪ್ಪಣ್ಣ ಅಂತ ಕರಿತಿದ್ರು. ಆಮೇಲೆ ನಮ್ಮ ಅಪ್ಪಣ್ಣವರು ಬಸವಣ್ಣಗ ಅಪ್ಪ ಅಂತ ಕರಿತಿದ್ರು. ವಿಚಾರ ಮಾಡ್ರಿ. ಆಮ್ಯಾಗ ನೀಲಂ ತಾಯಿಗೆ ಅವ್ವ ಅಂತ ಕರಿತಿದ್ರು. ನೋಡ್ರಿ, ಎಂತ ಅವಿನಾಭಾವ ಸಂಬಂಧ. ಒಬ್ಬ ಗೆಳೆಯ ಗೆಳೆಯನ ಹೆಂಡತಿಯನ್ನ ಅಷ್ಟೊಂದು ತಂದೆ ತಾಯಿ ಸ್ಥಾನದೊಳಗಿಟ್ಟು ಗೌರವ ಕಾಣುವಂತ ಸಮಾಜ ನಮ್ಮ ಹಡಪದ ಅಪ್ಪಣ್ಣನವರ ಸಮಾಜ. ಯಾಕಂದ್ರ ಆ ಬೀಜ ಹಂಗ ಬಿತ್ತಿ ಹೋಗ್ಯದ, ಇವತ್ತ ಅದು ಫಲ ಕೊಡ್ತಾ ಇದೆ ಇವ್ರ ರೂಪದೊಳಗ. ಆವಾಗ ಬಸವ ಬಸವಣ್ಣವ್ರು ಹೋಗಿ ನಿಮ್ಮ ಅವ್ವನ್ ಕರ್ಕೊಂಬ ಅಂದ್ಕೋಣ ಅವ್ರು ಏನ್ ಮಾಡ್ತಾರಂದ್ರ ಹೊಳಿ ಈಸ್ತಾ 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 ಬರ್ತಾರ. ಬಂದಾಗ ನೀಲಂ ತಾಯಿ ಕರಿತಾರ, ಯವ್ವ ಅಪ್ಪ ಕರ್ಯಾಕತ್ತಾರ. ಅವಾಗ ಅವರು ಇಲ್ಲಿಂದನ ಲಿಂಗ ಪೂಜೆ ಮಾಡ್ಕೊಂತನ ಅಲ್ಲಿ ಬಸವಣ್ಣವ್ರು ನೋಡಿದಾಗ ಬಸವಣ್ಣವರು ಅಲ್ಲಿ ಐಕ್ಯ ಆಗೋದು, ಅಂದ್ರೆ ಹೊಳಿ ಒಳಗೆ ಬಿದ್ದಿದ್ದು ಕಾಣ್ತದ. ಕಂಡುವಣ ಅದನ್ನ ನೋಡ್ತಾ ನೋಡ್ತಾನೆ ಅಲ್ಲೇ ತಮ್ಮ ಆತ್ಮವನ್ನು ಶಿವನ ಪಾದಕ್ಕ ಅರ್ಪಿಸ್ಬಿಡ್ತಾರ, ಅಲ್ಲೇ ಸಾಯ್ತಾರ. ಅದಕ್ಕ ಇವತ್ತವರೆಗೂ ತಂಗಡಿ ಒಳಗ ಅಲ್ಲಿ ಬ್ರಿಡ್ಜ್ ಕಟ್ಟಿ ಏನ್ ಮಾಡ್ತಾರ, ನಮ್ಮ ನೀಲಂ ತಾಯಿದು ಏನ್ ಮಾಡ್ಯಾರ, ಮೂರ್ತಿಯನ್ನ ಇವತ್ತು ಇಟ್ಟಾರ.
ಆಮೇಲೆ ಬಸವನವರು ಅಲ್ಲೇ ಇರ್ತಾರು. ನೀವು ಕೂಡಲ ಸಂಗಮದಾಗ ನೋಡಿರ್ಬೋದಲ್ಲ, ದೊಡ್ಡ ಬ್ರಿಡ್ಜ್ ಕಟ್ಟಿ ಕೆಳಗೆ ಇಳಿದು ಅಲ್ಲಿ ಲಿಂಗ ಪೂ ಅಲ್ಲಿ ಏನೈತಲ್ಲ, ಅಲ್ಲೇ ಬಸವಣ್ಣವ್ರು ಬಿದ್ದ ಜಾಗ ಅದು. ಆಯ್ತಾ? ಅದಕ್ಕ ಇವೆಲ್ಲ ಹೇಳಿದ್ರ ಅವೆಲ್ಲ ಭಾಳ ಸೂಕ್ಷ್ಮ ವಿಚಾರಗಳದಾವ. ಅದಕ್ಕ ನೀವು ನೋಡ್ರಿ, ನಾ ಹೇಳೋದೇ ಅಲ್ಲ, ನೀವು ಇನ್ನೂ ಹೆಚ್ಚಿಂದ ತಿಳ್ಕೋರಿ. ಅದಕ್ಕ ಇವತ್ತ ಶಿವಶರಣ ಹಡಪದ ಅಪ್ಪಣ್ಣವರ ಮೂಲಕವಾಗಿ ನಾವು ಸಹ ಏನಪ್ಪಾ ಅಂತಂದ್ರೆ ಬೇಡವಾದ, ಹೆಂಗ ಅವ್ರು ಉಗುರು ಕತ್ತರಿಸ್ತಿದ್ರು, ಕೂದಲ ಕತ್ತರಿಸ್ತಿದ್ರು, ಹಂಗ ಬೇಡವಾದ ವಸ್ತುಗಳು ನಮ್ಮಲ್ಲಿ ತೆಗೆದು ಹಾಕಿದ್ರ ನಾವು ಒಳ್ಳೆಯವರಾಗಿ ಚಂದಾಗಿ ಕಾಣ್ತೀವಿ. ಅದಕ್ಕೆ ನಮ್ಮನ್ನ ಈ ಸಮಾಜವನ್ನ ಚಂದ ಮಾಡುವಂತ ಒಂದು ಕೆಲಸವನ್ನ ನಮ್ಮ ಹಡಪದ ಅಪ್ಪಣ್ಣ ಸಮಾಜದವರು ಮಾಡ್ತಾ ಇದ್ದಾರೆ.
ಹಲೋ. ಹಾಂ,
ಅವರ ಸೇವೆಗೆ ನಾವು ಯಾವಾಗಲೂ ಏನಪ್ಪಾ ಅಂದ್ರೆ ಸದಾ ಚಿರಋಣಿಗಳಾಗಿರ್ತೀವಿ. ಮತ್ತ ಈ ಮೂಲಕ ನನಗೆ ಒಂದೆರಡು ಮಾತುಗಳನ್ನು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮಗೆಲ್ಲರಿಗೂ ವಂದಿಸ್ತಾ ಏನಪ್ಪಾ ಅಂತಂದ್ರೆ ನನ್ನ ಈ ಎರಡು ಮಾತುಗಳನ್ನು ಮುಗಿಸ್ತೇನೆ.
ನೋಡು ಹಚ್ತೀನಿ ಸಾಲಿ ಸಾಲ್ಯಾಗ ಇದು ಮಾಡತ್ತೀನಿ. ಹಚ್ತೀನಿ ಮುಂಜಾನೆ.
ಎಲ್ಲರಿಗೂ ಶರಣ.